ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು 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 ಬರ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬರ್ಲೇಬೇಕು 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 ಬರ್ಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಧಿಕ್ಕಾರ ಧಿಕ್ಕಾರ. ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಕಂದಾಯ ಅಧಿಕಾರಿಗಳಿಗೆ, ತಹಶೀಲ್ದಾರ್ಗೆ, ಡಿಸಿಗೆ, ಆರ್ಐಗೆ. ಅಯ್ಯಯ್ಯೋ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬರ್ಲೇಬೇಕು ಬರ್ಲೇಬೇಕು. ಬೇಕು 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 ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಇಲ್ಲ ಸರ್, ನೀವು 2 ದಿನ ಅಂದವ್ರು ಮತ್ತೆ ವಾರಕ್ಕೆ ಹೋಗಿದ್ದೀರಾ.
ಸರ್, ಇಲ್ಲ ಸರ್.
ನಾನು ಇವತ್ತು ಫೈಲ್ ಇವಾಗ ಹೋಗಿದ್ದೆ, ಹುಡ್ಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಸರಿ ಸರ್, ಇವತ್ತು ಉಡ್ಸ್ಕೊಂಡು ನಾಳೆ ಬನ್ನಿ.
ಸರ್ ಅಲ್ಲ ಸರ್, ಎಷ್ಟು ಅದೇ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರಾದರೂ ಒಂಚೂರು ಸರ್ವೆ ಆಗ್ಬೇಕು ಅಂದ್ರೆ ಎಷ್ಟು ಬೇಗ ಮಾಡ್ತೀರ ಗೊತ್ತಾ?
ಅದೇ ದುಡ್ಡು ಇರೋರು ಬಂದ್ರೆ, ಯಾರಾದ್ರು ದುಡ್ಡಿರೋರು ಬಂದ್ರು ಅಷ್ಟೇ ತಾನೇ ನೀವು.
ಒಂದೇ ದಿವಸದಲ್ಲಿ ಮಾಡ್ತೀರಾ. ಇದು ಊರ್ದು, ಊರ್ ವಿಚಾರಕ್ಕೆ ಎಲ್ಲ ಮಾಡ್ಬೇಕು.
ನೀವು ಒಬ್ಬ ZP ಅವ್ರದ್ದು, MLA ಅವ್ರದ್ದು, MP ಅವ್ರದ್ದು, ಮಿನಿಸ್ಟರ್ದು ಹೇಳಿದ್ರೆ ಹೀಗೆ ಟೈಮ್ ತಗೊಂತೀರಾ ಸರ್?
ಯಾರ್ದು ಮಾಡ್ತಾ ಇದೀರಿ ನೀವು? ಊರ್ ವಿಚಾರಕ್ಕೆಲ್ಲ ಮಾಡ್ಬೇಕಾಗಿತ್ತು.
ಒಬ್ಬ ಮಿನಿಸ್ಟರ್ ಫೈಲ್ ಹುಡುಕಿ ಅಂತಾರೆ, 1 ವೀಕ್ ಟೈಮ್ ಕೇಳ್ತೀರಾ ಮಿನಿಸ್ಟರ್ ಹತ್ರ?
ಒಂದೇ ಒಂದ್ ಸೆಕೆಂಡ್ ಅಲ್ಲಿ ಹುಡ್ಕೊಡ್ತೀರಾ ನೀವು.
ಒಂದು ತಹಶೀಲ್ದಾರ್ ಅವರು ನಿಮ್ಗೆ ಒಂದು ಫೈಲ್ ಹುಡುಕಿ ಅಂತಾರೆ, ಒಂದು ಕಡತ ತಗೊಳ್ಳಿ ಅಂತ ಹೇಳ್ತಾರೆ, ಒನ್ ವೀಕ್ ಟೈಮ್ ಕೇಳ್ತೀರಾ? ಯಾಕೆ ಬಡವರು ಅಂದ್ರೆ ಅಸಡ್ಡೆ ನಿಮ್ಗೆ? ನಾಳೆ ಯಾರು ತೀರ್ಕೊಂಡ್ರೆ ಇದೇ ರಸ್ತೆಯಲ್ಲಿ ಹಾಕ್ತೀವಿ ನಾವು.
ಅಲ್ಲೇನ್ ನಾವು ವೋಟ್ ಮಾಡಲ್ಲ, ಏನ್ ಇದಿಲ್ಲ ಅಂತ ಅದು ನಮ್ದು. ಏ ನಿಲ್ಪಡ್ರ, ಹೋಗಿ ರಾಬಕ್ ಪಡ್ರ.
ಈ ಕೆರೆ ಅಂಗಳ ಎಲ್ಲಿವರೆಗೂ ಬರುತ್ತೆ ಪ್ರವೀಣ್?
ಸರ್, ಸರ್ವೆ ಮಾಡಕ್ಕೆ ನಿಮಗೆ ಕೊಟ್ಟಿದೀವಿ. ಎಷ್ಟು ತಿಂಗಳಾಯ್ತು ಕೊಟ್ಟು?
ಸರ್, ಸರ್ವೆಗೆ ಬಂದಿದೆ ಇದುವರೆಗೂ. ಕೆರೆ ಅಂಗಳ ಮಾಡೋಕೆ
ನೀವು ಕೆರೆ ಕೊಟ್ಟು ಬರ್ತಾರೆ, ಒಂದು
ಕೆರೆನೂ ಬಂದಿಲ್ಲ.
DC ವರ್ಗೂ ಹೋಗಿದೀವಿ
ವಾರ ಬರ್ತಾರೆ, ಒಂದು ವಾರ 5 ದಿನ ಬರ್ತಾರೆ ಅಂದ್ರು.
ಕೆರೆ 10 ಸಾವಿರದಿಂದ 10 ವರ್ಷದಿಂದ ಮಾಡ್ತಾನೆ ಇದ್ದಾರೆ.
ಸರ್. ಕೆರೆ ಸರ್ವೆ ಆಗ್ಬೇಕು ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಅವ್ರಿಗೆ, DC ಅವ್ರಿಗೆ, ಲೋಕಾಯುಕ್ತದಲ್ಲೂ
ಕೆರೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಈ ರಸ್ತೆಯಲ್ಲಿ ಹಾಕಬೇಕು ಸತ್ತೋದ್ರೆ.
DC ಅವ್ರಿಗೂ ಇವತ್ತು ಕೊಟ್ಟಿದೀವಿ, ಮತ್ತೆ ಲೋಕಾಯುಕ್ತಗೂ ಕೊಟ್ಟಿದೀವಿ ಕೆರೆ ಸರ್ವೆ ಆಗ್ಬೇಕು ಅಂತ. ಇದುವರೆಗೂ ಸರ್ವೆ ಆಗಿಲ್ಲ
ಸರ್, ಇವರೇ ಬಿ ಸಾಹೇಬ್ರು ಹೇಳೋರೆ ಬರ್ತೀವಿ, ಒಂದು ವಾರದಲ್ಲಿ ಬರ್ತಾರೆ ಅಂತ.
3-4 ವರ್ಷದಿಂದ ಕೆರೆ ಕೊಟ್ಟಿರೋ ಸರ್ ಇದು.
ಬಂದಿಲ್ಲ ಅವಾಗ ಕೂಡ.
ಸರ್.
3-4
ಇವತ್ತು ಕೆರೆ
3 ಅಂತ ಹೇಳೋರೆ
ವರ್ಷದಿಂದ ಒಂದ್ ದಿವ್ಸನೂ ಮಾಡಿಲ್ಲ ಇದು ಬಂದು.
ಜಾಗನೂ ಟ್ರೆಸ್ ಪಾಸ್ ಆಗಿದೆ, ಕೆರೆ ಜಾಗನು ಟ್ರೆಸ್ ಪಾಸ್ ಆಗಿದೆ.
ನಿಜ ಹೇಳ್ತಾ ಇರೋದು, 3-4 ವರ್ಷದಿಂದನೂ DC ಸಾಹೇಬ್ರು ಯಾರು DK Ravi ಇದ್ರು ನೋಡಿ, ಅವಾಗ ಆಗಿರೋದು ಸುತ್ತಮುತ್ತಲ.
ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಏ ಆ ಪಕ್ಕ ಹೋಗಿ ಆ ಪಕ್ಕೋರು ಈ ಪಕ್ಕೋರು ನಿಲ್ಪಡ್ರ ಗಾಡಿ కొంచెం.
ಅಡ ಅಡ್ಡ
ಕೆ ರವಿ ಇದ್ದಾಗ ಈ ಕೆರೆ ಆಗಿರೋದು, ಅವಾಗಿಂದನೂ ಸರ್ವೆ ಆಗಿಲ್ಲ. ಅವತ್ತಿಂದನೂ ಎಲ್ಲ ಇದ್ ಮಾಡ್ತಾ ಇದ್ದಾರೆ, ಇದ್ ಮಾಡ್ತಾ ಇದ್ದಾರೆ ಹೊತ್ತು ಅವತ್ತಿಂದನೂ ಸರ್ವೆ ಆಗಿಲ್ಲ. ಈ ಕೆರೆ ಮೋಪ್ರಹಳ್ಳಿ ಗ್ರಾಮದಲ್ಲಿ ಸರ್ವೆ ಅನ್ನೋದು ಮಾಡಿಲ್ಲ.
ಯಾರನ್ನ ಒಬ್ರು ಗ್ರಾಮಸ್ಥರಲ್ಲಿ ಬೇಡ ಅಂದ್ರೆ ಅಷ್ಟೇ.
ಸುತ್ತಮುತ್ತಲಿನ ಗ್ರಾಮದಲ್ಲೆಲ್ಲ ಮಾಡವ್ರೆ, ಬೆಳಗಾನಹಳ್ಳಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದಲ್ಲೂ ಮಾಡವ್ರೆ. ಡಿ.ಕೆ. ರವಿ ಇದ್ದಾಗಿಂದನೂ ಈ ಕೆರೆ ಇದಾಗಿಲ್ಲ ಸರ್ವೆ. ಏನು ಅಧಿಕಾರ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾರು ಏನ್ ಮಾಡ್ತಾ ಇದ್ದಾರೆ? ಓಟ್ ಬೇಕಾದಾಗ ಮಾತ್ರ ಬರ್ತಾರೆ, ಓಟ್ ಹಾಕ್ಸ್ಕೊಳ್ತಾರೆ, ಹೋಗ್ತಾರೆ ಹೊತ್ತು ಏನು ಒಂಚೂರು ಕೂಡ ಬಡವ್ರಿಗೆ ಇಲ್ಲ ಸಾರ್ವಜನಿಕರಿಗೆ ಒಂದು ಕೆಲಸನೂ ಮಾಡಿಲ್ಲ, ಮಾಡೋದು ಇಲ್ಲ ಸರ್ಕಾರ ಅನ್ನೋದು. ನಿಜ ಹೇಳ್ತಾ ಇರೋದು, ನಿಜ ಹೇಳ್ತಾರೆ ಸರ್. ಇದು ಈ ಕೆರೆ ಅಂತೂ ಸರ್ವೆನೇ ಆಗಿಲ್ಲ.
ಸರ್ ಈಗ ಕೆರೆ ಸರ್ವೆ ಅಧಿಕಾರನ PDO ಅವ್ರಿಗೆ ಕೊಟ್ಟಿದ್ದಾರೆ.
ಆ ಬಂದಿಲ್ಲ.
PDO ಅವರು ಇದ್ರ ಬಗ್ಗೆ ಗಮನನೇ ಇಲ್ಲ.
ಫೋನ್ ಮಾಡ, ಫೋನ್ ಎತ್ತ ಇದ್ದಿಲ್ಲ.
ಸುಮಾರು ಐದಾರು ಜನ, ಐದಾರು ಕೆರೆ ನಮ್ಮೂರ್ ಪಕ್ಕದಲ್ಲಿ ಬೇರೆ ಕೆರೆಗಳು.
ಏಯ್ ಏಯ್.